ಈ ವಾರ ಬಿಗ್ ಬಾಸ್ ಮನೆಗೆ ಅತಿಥಿಗಳಾಗಿ ಮಾಜಿ ಸ್ಪರ್ಧಿಯಾದ ರಜತ್ ಅವರು ಮನೆಗೆ ಕಾಲಿಟ್ಟಿದ್ದು, ಬರುತ್ತಿದ್ದ ಹಾಗೆ ಗಿಲ್ಲಿ ಅವರನ್ನ ಹಲವು ವಿಚಾರಗಳಲ್ಲಿ ಟಾರ್ಗೆಟ್ ಮಾಡುತ್ತಾ ಸೀಸನ್ ಹನ್ನೆರಡರ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆದ ಗಿಲ್ಲಿ ಅವರನ್ನ ಗುಲಾಮರನ್ನಾಗಿ ನೋಡೋದಲ್ಲದೆ ತಮ್ಮ ಮನಸ್ಸಿಗೆ ಬಂದ ಹಾಗೆ ವರ್ತಿಸುತ್ತಾ ಬಿಗ್ ಬಾಸ್ ಎನ್ನುವ ಹಾಗೆ ಮೆರೆಯುತ್ತಿದ್ದಾರೆ. ಹೌದು, ನಿನ್ನೆ ನಡೆದ ಎಪಿಸೋಡ್ನಲ್ಲಿ ಗಿಲ್ಲಿ ಅವರು ಕೆಲವೊಂದು ವಿಚಾರದಲ್ಲಿ ಕಾಮಿಡಿಯಾಗಿ ಮಾತನಾಡಿರ್ಬೋದು. ಆದರೆ ರಜತ್ ಅವರು ಇದನ್ನ ತೀರಾ ಪರ್ಸನಲ್ ಆಗಿ ತೆಗೆದುಕೊಂಡು ಗಿಲ್ಲಿ ನಟ ಮೇಲೆ ವಾರ್ನಿಂಗ್ ಮೇಲೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಮಾತ್ ಮಾತಿಗೂ ನಾನು ಅತಿಥಿ, ನೀನು ಸೇವಕ ಎನ್ನುವ ಹಾಗೆ ಮೃಗದ ಹಾಗೆ ವರ್ತಿಸುತ್ತಿದ್ದಾರೆ. ಹೌದು, ಗಿಲ್ಲಿ ನಟ ಅವರಿಗೆ ತನ್ನದೇ ಆದ ಸಪರೇಟ್ ಫ್ಯಾನ್ ಬೇಸ್ ಇದೆ. ಅದರಲ್ಲೂ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಅತಿ ಹೆಚ್ಚು ಎಂಟರ್ಟೈನ್ಮೆಂಟ್ ಮಾಡುತ್ತಾ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಕಾಣಿಸ್ಕೊಳ್ತಿರುವ ಗಿಲ್ಲಿಯವರಿಗೆ ಪದೇ ಪದೇ ಮಾಜಿ ಸ್ಪರ್ಧಿಗಳಾದ ಮಂಜಣ್ಣ ಹಾಗೂ ರಜತ್ ಅವರು ಅವಮಾನ ಮಾಡ್ತಾ ಇರೋದು Social ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಗಿಲ್ಲಿ ತಂಟೆಗೆ ಯಾರೇ ಬಂದರೂ ಸಹ ಗಿಲ್ಲಿಯ ಅಭಿಮಾನಿಗಳು ಬಿಟ್ಕೊಡೋದಿಲ್ಲ. ಅದರಲ್ಲೂ ಮಾಜಿ ಸ್ಪರ್ಧಿಯಾದ ರಜತ್ ಅವರು ಗಿಲ್ಲಿ ಅವರನ್ನ ಪರ್ಸನಲ್ ಅಟ್ಯಾಕ್ ಮಾಡಿ ತಮ್ಮ ಮನಸ್ಸಿಗೆ ಬಂದ ಹಾಗೆ ವರ್ತಿಸಿದ್ದನ್ನ ಗಮನಿಸಿದ ವೀಕ್ಷಕರು Social ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ರೋಸ್ಟ್ ಮಾಡ್ತಿದ್ದಾರೆ. ಅವಮಾನ ತಡೆಯಲಾರದೆ ಕಮೆಂಟ್ ಬಾಕ್ಸ್ ಅನ್ನೇ ಆಫ್ ಮಾಡ್ಕೊಂಡಿದ್ದಾರೆ ರಜತ್ ಅವರು. ಹೌದು, ಈ ಮಾಜಿ ಸ್ಪರ್ಧಿಗಳಾದ ಮಂಜಣ್ಣ, ತ್ರಿವಿಕ್ರಮ್, ರಜತ್ ಈ ಯಾರು ಕೂಡ ಸೀಸನ್ ವಿನ್ ಆದವರಲ್ಲ, ಎಲ್ಲರೂ ಕೂಡ ಸೋತವರೇ. ಇನ್ನ ಈ ಸೋತ ಸ್ಪರ್ಧಿಗಳು ಗಿಲ್ಲಿ ಬಗ್ಗೆ ಮಾತನಾಡಲು ಯಾವ ಹಕ್ಕು ಇಲ್ಲ. ಇವರು ತಮಾಷೆ ಮಾಡ್ಬೋದು, ಗಿಲ್ಲಿ ಅವರು ತಮಾಷೆ ಮಾಡಿದ್ರೆ ಅದನ್ನ ಪರ್ಸನಲ್ ಆಗಿ ತೆಗೆದುಕೊಳ್ಳೋದು ಇದು ಯಾವ ರೀತಿ ನ್ಯಾಯ? ಗಿಲ್ಲಿಗೆ ಪದೇ ಪದೇ ಈ ಮನೆಯಲ್ಲಿ ಅವಮಾನವಾಗ್ತಿದೆ. ಗಿಲ್ಲಿಗೆ ಕೈ ಮಾಡಿ ತೋರಿಸೋ ನೀವು ಮೊದಲು ನೀವು ಸರಿ ಇದ್ದೀರಾ ಎಂದು ನೋಡ್ಕೊಳ್ಳಿ ರಜತ್ ಎಂದು ಅಭಿಮಾನಿಗಳು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಇನ್ನ ಕೆಲವು ವೀಕ್ಷಕರು, ರಜತ್ ನೀನು ಎಷ್ಟೇ ಎಗರಾಡಿದ್ರೂ ಗಿಲ್ಲಿ ಮುಂದೆ ನಿನ್ನ ಆಟ ನಡೆಯೋದಿಲ್ಲ, ನಿನ್ನ ಆಟ ಸೀಸನ್ ಹನ್ನೊಂದರಲ್ಲೇ ನಡೆದಿಲ್ಲ, ಸೀಸನ್ ಹನ್ನೆರಡರಲ್ಲಿ ಬಂದು ಓವರ್ ಆಗಿ ಆಕ್ಟ್ ಮಾಡಬೇಡ ಎಂದು ಇನ್ನೂ ಕೆಲವು ವೀಕ್ಷಕರು ಕಮೆಂಟ್ಸ್ ಮಾಡ್ತಿದ್ದಾರೆ. ಇನ್ನು ಕೆಲವರು ಗೆಸ್ಟ್ ಆಗಿ ಬಂದಿದ್ಯಾ, ಗೆಸ್ಟ್ ಆಗಿ ಹೋಗು, ತೀರಾ ಓವರ್ ಆಗಿ ಆಕ್ಟ್ ಮಾಡಬೇಡ, ನಿನ್ನ ಸೀಸನ್ನಲ್ಲಿ ಬರೀ ಜಗಳ ಕಿತ್ತಾಟ ಮಾಡ್ತಾ ಇದ್ದೆ, ಈ ಸೀಸನ್ನಲ್ಲೂ ಅದೇ ಮಾಡೋಕೆ ಬರಬೇಡ, ನಿನ್ನ ಆಟ ಗಿಲ್ಲಿ ಮುಂದೆ ನಡೆಯೋದಿಲ್ಲ ಎಂದು ಇನ್ನೂ ಕೆಲವು ಅಭಿಮಾನಿಗಳು ಗಿಲ್ಲಿ ಪರ ನಿಂತು ವಾಯ್ಸನ್ನ ರೈಸ್ ಮಾಡಿದ್ದಾರೆ. ಇನ್ನು ಕೆಲವು ಅಭಿಮಾನಿಗಳು ಮಂಜಣ್ಣ ಹಾಗೂ ರಜತ್ ನಿಮಗೆ ಕೊಟ್ಟಿರುವ ಕೆಲಸ ಅಷ್ಟೇ ನಿಭಾಯಿಸಿ, ಗಿಲ್ಲಿ ವಿಚಾರಕ್ಕೆ ಬಂದರೆ ನಾವು ನಿಮ್ಮನ್ನ ಸುಮ್ಮನೆ ಬಿಡೋದಲ್ಲ, ಅತಿಥಿಗಳಾಗಿ ಹೋಗಿದ್ದೀರಾ, ಸಾಧ್ಯವಾದರೆ ಎಂಟರ್ಟೈನ್ಮೆಂಟ್ ಮಾಡಿ ಬನ್ನಿ, ಚೆನ್ನಾಗಿ ಆಡ್ತಾ ಇರೋ ನಮ್ಮ ಗಿಲ್ಲಿಗೆ ಅವಮಾನ ಮಾಡೋದ್ರಿಂದ ನಿಮಗೆ ಏನೂ ಸಿಗೋದಿಲ್ಲ, ಇನ್ನ ನೀವು ಏನು ಕಿತ್ತು ದಬ ಹಾಕಿದ್ರು ನಮ್ಮ ಗಿಲ್ಲಿ ಮುಂದೆ ನಿಮ್ದು ಏನೂ ನಡೆಯೋದಿಲ್ಲ ಎಂದು ಇನ್ನೂ ಕೆಲವರು ಗಿಲ್ಲಿ ಪರ ನಿಂತು ಮಾತನಾಡಿದ್ದಾರೆ. ಹೌದು, ಎಲ್ಲ ಸೀಸನ್ನಲ್ಲೂ ಅತಿಥಿಗಳು ಎಂದು ಬಿಗ್ ಬಾಸ್ ಕಳಿಸ್ತಾರೆ. ಆದರೆ ಅತಿಥಿಗಳಾಗಿ ಬಂದ ಸ್ಪರ್ಧಿಗಳು ಮನೆಯಲ್ಲಿ ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡ್ತಾ ಸ್ಪರ್ಧಿಗಳೊಂದಿಗೆ ನಕ್ಕಿ ನಲಿಯುತ್ತಾ ಸಂಭ್ರಮಿಸಿ ಹೋಗ್ತಾರೆ. ಆದರೆ ಈ ಬಾರಿ ಅತಿಥಿಗಳಾಗಿ ಬಂದ ರಜತ್, ಮಂಜಣ್ಣ, ತ್ರಿವಿಕ್ರಮ್ ಬೇಕ್ಬೇಕು ಅಂತಾನೆ ಗಿಲ್ಲಿ ಅವರನ್ನ ಟಾರ್ಗೆಟ್ ಮಾಡಿ ಇಂದು ನಡೆದ ಎಪಿಸೋಡ್ನಲ್ಲಿ ಬಹಳ ಅವಮಾನಗಳನ್ನ ಮಾಡಿದ್ದಾರೆ. ಗಿಲ್ಲಿ ಅವರನ್ನ ತೀವ್ರ ಗುಲಾಮನಾಗಿ ನೋಡ್ಕೊಳ್ಳೋದಲ್ಲದೆ ಏಕವಚನದಲ್ಲೂ ಕೂಡ ಮಾತನಾಡಿದ್ದಾರೆ. ಅಷ್ಟೇ ಅಲ್ಲ, ಗಿಲ್ಲಿಗೆ ಮಂಜಣ್ಣ ಅವರು ನಾಯಿ ಅಂತ ಅಂದಿದ್ದು Social ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ.
ಹೌದು, ಗಿಲ್ಲಿಗೆ ತನ್ನದೇ ಆದ ಗೌರವವಿದೆ. ಬಿಗ್ ಬಾಸ್ ಪ್ಯಾಲೇಸ್ನ ಸಿಬ್ಬಂದಿ ಎಂದು ಬಿಗ್ ಬಾಸ್ ಹೇಳಿದ ಕೂಡಲೇ ಈ ಮಾಜಿ ಸ್ಪರ್ಧಿಗಳು ಗಿಲ್ಲಿ ಅವರನ್ನ ತೀರಾ ಅಗೌರವದಿಂದ ನಡೆದುಕೊಳ್ಳುತ್ತಿದ್ದಾರೆ. ಗಿಲ್ಲಿ ಅವರನ್ನ ಕಾಲು ಕಸ ಎನ್ನುವ ರೀತಿ ನೋಡ್ಕೊಳ್ತಾ ಇದ್ದಾರೆ. ಇದಕ್ಕೆ ಗಿಲ್ಲಿಯು ಕೂಡ ಕಾಮಿಡಿ ರೀತಿಯಲ್ಲೇ ಅವರಿಗೆ ಸಖತ್ತಾಗಿ ಉರ್ಸ್ತಾ ಇದ್ದಾರೆ. ಆದರೆ ಇಂದು ನಡೆದ ಎಪಿಸೋಡ್ನಲ್ಲಿ ಮಂಜಣ್ಣ ಹಾಗೂ ರಜತ್ ಅವರ ವರ್ತನೆ ಸಿಕ್ಕಾಪಟ್ಟೆ ಮಿತಿ ಮೀರಿದೆ. ಅಷ್ಟೇ ಅಲ್ಲದೆ ಗಿಲ್ಲಿ ಅವರಿಗೆ ಕೈ ಮಾಡುವ ಹಂತಕ್ಕೆ ಹೋಗಿದ್ದಾರೆ. ಇದನ್ನೆಲ್ಲ ನೋಡಿದ ಗಿಲ್ಲಿಯ ಅಭಿಮಾನಿಗಳು ರಜತ್ ಅವರಿಗೆ Social ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ರಜತ್ ಅವರ ಪೋಸ್ಟ್ಗಳಿಗೆ ನೆಗೆಟಿವ್ ಆಗಿ ಕಮೆಂಟ್ಸ್ಗಳನ್ನ ಮಾಡ್ತಾ ಇದ್ದ ಗಿಲ್ಲಿ ಅಭಿಮಾನಿಗಳು ಗಿಲ್ಲಿ ಪರ ನಿಂತು ರಜತ್ ಅವರಿಗೆ ಸಿಕ್ಕಾಪಟ್ಟೆ ಕ್ಲಾಸ್ ತೆಗೆದುಕೊಂಡಿದ್ದು, ಇದೀಗ ರಜತ್ ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಕಮೆಂಟ್ ಬಾಕ್ಸ್ ಅನ್ನೇ ಆಫ್ ಮಾಡಿಕೊಂಡಿದ್ದಾರೆ. ಇದನ್ನು ನೋಡಿದ ನೆಟ್ಟಿಗರು ಎದುರು ಪುಕ್ಲ ರಜತ್ ಎಂದು ಕಮೆಂಟ್ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಸಪೋರ್ಟ್ ಯಾರಿಗೆ? ಗಿಲ್ಲಿ ನಟಾಗೋ ಇಲ್ಲ ರಜತ್ ಅವರಿಗೋ? ಇನ್ನು ಇವರಿಬ್ಬರ ಜಗಳದಲ್ಲಿ ಯಾರು ಸರಿ, ಯಾರು ತಪ್ಪು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.